ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಈಗ ಫೈನಲಿ ದೇವಸ್ಥಾನದ ಮುಖ್ಯ ದ್ವಾರದ ಬಳಿ ಬಂದಿದ್ದೀನಿ. ಇಲ್ಲಿ ಲೆಫ್ಟ್ ತಗೊಂಡ್ರೆ ದೇವಸ್ಥಾನಕ್ಕೆ ಎದೊಳ್ತಾ ಗೂಬೆ ಫ್ರೆಂಡ್ಸ್, ಅಪರೂಪಕ್ಕೆ ಸಿಕ್ಕ ಗೂಬೆ. ಹಾರಾಟಾಯ್ತು. ಬಿಗಿ ಅದೇ ತಾನೇ ಫ್ರೆಂಡ್ಸ್. ಅಲ್ಲಿ ನೋಡಿ, ನೀನು ಹೋಗ್ಬೇಡ ಅಂತ ನಮ್ಮನ್ನ ಅಡ್ಡ ಹಾಕೊಂಡು ನಿಂತೈತೆ, ಹೆಂಗ್ ನೋಡ್ತೈತೆ. ಸೊ ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಶ್ರೀ ಹನುಮಂತನ ಭಾವಚಿತ್ರ ಕಾಣಿಸುತ್ತೆ ನೋಡಿ. ಯಾಕೆ? ಸೊ ಇಲ್ಲೆಲ್ಲ ಆತ್ಮಗಳನ್ನು ಬಂಧಿಸಿದ್ದಾರೆ. ಸೊ ಕೊನೆಗೂ ಈಗ ದೇವಸ್ಥಾನಕ್ಕೆ ಹತ್ರ ಬಂದಿದ್ದೀವಿ. ಬಂದಾಗ ನಮಗೆ ಕಾಣಿಸೋದು smile, day day smile, super smile ಕೊಡ್ತಾವ್ರೆ ಹನುಮಂತಣ್ಣ. Smile. ಹಾ ಗೈಸ್, ಏನು ವಿಷಯ ಗೊತ್ತಾ? ಏನು ತಿಂಡಿ ಕೊಟ್ಟಿಲ್ಲ ಅಂತ ನಮ್ಮ ಹುಡುಗರು ಚಪ್ಪಲಿಗಳನ್ನ ನೋಡಿ ಕೆಳಗಡೆ ಬಿಟ್ಟಿದ್ರೆ ತಗೊಂಬಂದು ಇಲ್ಲೊಂದು ಬಿಸಾಕೈತೆ, ಅಲ್ಲೊಂದು ಬಿಸಾಕೈತೆ. ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಬಂದಿದ್ದೀನಿ ನಮ್ಮ ಹೊಸದುರ್ಗದಲ್ಲಿರುವಂತಹ ಒಂದು ದೇವಸ್ಥಾನ. ಬೆಟ್ಟದ ಮೇಲೆ ಒಂದು ಸೂಪರ್ ಆಗಿರುವಂತಹ ದೇವಸ್ಥಾನ ಇದೆ.
ನನ್ನ ಮೇಲೆ ಆಣೆ ಇಟ್ಟು.
ಮತ್ತೆ ಅಲ್ಲಿ ಸ್ವಲ್ಪ ಟ್ರೆಕ್ಕಿಂಗ್ ಕೂಡ ಮಾಡ್ಕೊಂಡು ಬೆಟ್ಟದ ಮೇಲೆ ಹತ್ತಿ ದೇವಸ್ಥಾನನ ನೋಡೋಣ ಬನ್ನಿ. ಇನ್ಯಾಕೆ ಹೊಸದುರ್ಗದ ರೀಚ್ ಆಗಿದ್ದೀನಿ ಈಗ. ಇಲ್ಲಿಂದ ಮುಂದೆ ಹೋಗಿ ಅಲ್ಲೊಂದು ಆರ್ಚ್ ಸಿಗುತ್ತಂತೆ. ಆರ್ಚಲ್ಲಿ ಲೆಫ್ಟ್ ತಗೊಂಡ್ರೆ ಹೊಸದುರ್ಗ ಬೆಟ್ಟಕ್ಕೆ ಹೋಗ್ಬೋದು. ಅರ್ಧ ಬೆಟ್ಟ ಫುಲ್ ಗಾಡಿ ಹೋಗೋದಂತೆ, ಇನ್ನು ಅರ್ಧ ಬೆಟ್ಟ ಫುಲ್ ಟ್ರೆಕ್ಕಿಂಗ್ ಮಾಡ್ಕೊಂಡು ಹತ್ಬೇಕು. ಇನ್ಯಾಕೆ welcome to Hosadurga. ನಾವು ಕರೆಯೋದು ಇದನ್ನು ಹೊಸದುರ್ಗ ಬೆಟ್ಟ ಅಂತ. ನೋಡಿ, ನಮ್ಮ ಮುಂದೆ ಬೆಟ್ಟದ ಮೇಲೆ ದೇವಸ್ಥಾನ ಕಾಣಿಸ್ತೈತೆ. ಈಗ ಯಾರು ಇರಲ್ಲ, ಬಟ್ ದೇವಸ್ಥಾನ ಫುಲ್ ಓಪನ್ನು, ಸಖತ್ತಾಗಿ 360 ಡಿಗ್ರಿ ವ್ಯೂ ಕಾಣಿಸೋದಂತೆ. ಬನ್ನಿ, ಅಲ್ಲಿ ಹೋಗಿ ಸಿಗೋಣ. ಇದೇ ನಮ್ಮ ಹೊಸದುರ್ಗ. ನೋಡ್ಕೊಬಿಟ್ರಪ್ಪ. ಹೊಸದುರ್ಗದವ್ರು ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಲೈಕ್ ಮತ್ತು ಶೇರ್ ಮಾಡಿ. ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇಲ್ಲೂ ಕೂಡ ಐತೆ. ಇದು ಊರಲ್ಲಿರೋದು. ಅಲ್ಲಿ ನಾವು ಟಾಪ್ ಮೇಲೆ ದೇವಸ್ಥಾನ ಹೋಗೋಣ. ಸೊ ಈಗ ಫೈನಲಿ ದೇವಸ್ಥಾನದ ಮುಖ್ಯ ದ್ವಾರದ ಬಳಿ ಬಂದಿದ್ದೀನಿ. ಇಲ್ಲಿ ಲೆಫ್ಟ್ ತಗೊಂಡ್ರೆ ದೇವಸ್ಥಾನಕ್ಕೆ ಹೋಗ್ಬೋದು. ಶ್ರೀ ಮೂರ್ತಿ ನೋಡಿ ಆರ್ಚ್ ಯಾವ ರೀತಿ ಇದೆ ಅಂತ. ಈಗ ಮೇನ್ ರೋಡಿಂದ ಆರ್ಚಿಂದ ಮುಂದೆ ಬಂದಿದ್ದೀವಿ. ನೋಡಿ, ನಮ್ಮ ಮುಂದೆ ಇರೋ ಬೆಟ್ಟನ ಈಗ ಅರ್ಧ ಬೆಟ್ಟ ಬೈಕು ಏರ್ಸೋದಂತೆ, ಇನ್ನು ಅರ್ಧ ಬೆಟ್ಟ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕು. ಸೊ ಮ್ಯಾಲೆ ಮಾತ್ರ ಸೂಪರಾಗಿ ವ್ಯೂ ಮತ್ತು ಸಖತ್ತಾಗಿರುವಂತಹ ಪ್ಲೇಸ್ ಅಂತ ಹೇಳ್ತವ್ರೆ. ಇನ್ಯಾಕೆ ತಡ, ಬನ್ನಿ ನಾವು ನೀವು ಕೂಡ ಹೋಗಿ ನೋಡೋಣ ಇಲ್ಲೇ. ಸೊ ಕೆರೆ ಇದೆ, ನಿಧಾನವಾಗಿ ಚಲಿಸಿ ಅಂದರು. ಕೆರೆ ಇದೆ, ನಿಧಾನವಾಗಿ ಚಲಿಸ್ತಾ ಇದ್ದೀವಿ. ನೋಡಿದ್ರೆ ಕೆರೆಯಲ್ಲಿ ಒಂದು ತೊಟ್ಟು ನೀರೇ ಇಲ್ಲ.
ಮಳೆಗಾಲ ಚೆನ್ನಾಗಿ ಆಗಿತ್ತು ಈ ಸಲ, ಆದರೂ ಈ ಕೆರೆಗೆ ನೀರು ಬಂದಿಲ್ಲ. ಏನು ಮಾಡೋದು, ನಮ್ಮ ಗುಂಡನಂತವ್ರು ಇರೋ ಬರೋ ಕಾಲುವೆನೆಲ್ಲ ಮುಚ್ಚಿಬಿಟ್ಟವ್ರೆ. ಸೊ ಕೆರೆಗೆ ನೀರು ಬರಲಿಲ್ಲ. ಏನೋ ಇಲ್ಲೇನೋ ಸ್ವಲ್ಪ ಕಿರಿಕಾಗಿ ದೇವಸ್ಥಾನಕ್ಕೆ ಯಾರೂ ಬಿಡ್ತಾಯಿಲ್ಲ ಅಂತ ಹೇಳಿದ್ರು, ಏನೋ ಗೊತ್ತಿಲ್ಲ. ಬನ್ನಿ ಹೋಗಿ ಬಿಟ್ಟರೆ ದೇವಸ್ಥಾನ ನೋಡ್ಕೊಂಡು ಬರೋಣ. Welcome to Hosadurga ಬೆಟ್ಟ. ನಮ್ಮ ಹುಡುಗರು ಯಾರನ್ನೂ ಬಿಡಲ್ಲ ಅಂದರು. ಇಲ್ಲಿ ನೋಡಿದ್ರೆ ಕಾರು, ಬೈಕು, ಲಾರಿ, ಆಟೋ, ಚಕ್ರ ಎಲ್ಲ ಬರ್ತಾವೆ. ಆಹಾ, ಹುಲ್ಲಾಕೋಬಿಟ್ಟವ್ರೆ. ಲವ್ ಗುಂಡ, ಹುಲ್ಲಾಕೋಬಿಟ್ಟವ್ರಲ್ಲ.
ವಾ, ಏನು ಮಾಡೋದೀಗ?
ಜಾರ್ ದಬಾಕೊಂಡ್ರೆ ನಾನು ಜವಾಬ್ದಾರನಲ್ಲ.
ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು.
ಇರಪ್ಪ, ಕಾರು ಹೊರಟೋಗ್ಲಿ.
ಹೋಗೋಣ ಅಲ್ಲಿಂದ
ಏಯ್ ಕುತ್ಕೊಳ್ರಲ್ಲೇ, ಹೋಗ್ಬೋದು ಕುತ್ಕೊಳ್ರು. ಯಾಕ್ರೋ ಹೇಳೋದ್ರಿ? ಸ್ಪೆಂಡರ್ನ ಏನು ಅವಮಾನ ಮಾಡ್ತಾಯಿದ್ದೀರಾ ನೀವು?
ಭಯ ಬೈತೀವಿ ಅಂತ.
ಸೊ ಹುಲ್ ಮೇಲೆ ಬಿಟ್ಟರೆ ರಾಗಿಗೆ ತಗ್ಲಾಕೊಂಡು ಬೀಳ್ತೀವಿ. ಫುಲ್ ನೋಡಿ ಆ ಕಾರು ಫುಲ್ ಎಲ್ಲ ಹುಲ್ ಕಚ್ಕೊಬಿಡ್ತು.
ಕಾರ್ ನೋಡೋಣ.
ಏನಾದರೂ ಹೀಟಾದರೆ ಪಕ್ಕಾ ಬೆಂಕಿ ಹತ್ಕೊಳ್ಳುತ್ತೆ.
ಕಚ್ಕೊಂತ
ಅವರ ಹುಲ್ಲನ್ನ ನೋಡಿ ಈ ಥರ ರೋಡ್ಗೆ ಹಾಕೋದು ತಪ್ಪು, ಆದರೂ ಇಲ್ಲಿ ಯಾವ್ದು ಗಾಡಿ ಬರೋಲ್ಲ ಅಂತ ಅವರು ಟ್ಯಾಕ್ಟ್ರಲ್ಲಿ ಓಡಿಸ್ತವ್ರೆ. ನೋಡ್ರಪ್ಪ, ಗಾಡಿಯವ್ರಿಗೆ ಹೇಳ್ಬೇಕು, ಫುಲ್ಲು ಹುಲ್ಲು ಕಚ್ಕೊಬಿಟ್ಟೈತೆ ಅಣ್ಣ, ಕ್ಲೀನ್ ಮಾಡ್ಕೊಳ್ಳಿ. ಬೆಟ್ಟಕ್ಕೆ ಹೋಗ್ತವ್ರೆ ಅನ್ಸುತ್ತೆ. ಬರ್ರಿ ಬರ್ರಿ. ಸೊ ಇಲ್ಲಿಂದ ಆಚೆಗೆ ಗಾಡಿ ಮುಕ್ಕರಿಗೆ ಸ್ಟಾರ್ಟ್ ಆಗುತ್ತೆ. ಓ
ನೋಡ, ಸಕ್ಕತ್ತಾಗಿ ಎಕ್ಸೆಲ್ ಎತ್ಕೊಂಡ್ರೆ ಏನದು
ಸೊ ನಮ್ಮ ಗಾಡಿ ಅಳ್ಬಾರ್ದು ಅಂದ್ಬಿಟ್ಟು ಕೆಳಗಡೆನೆ ಫಸ್ಟ್ ಗೇರ್ ಕೊಟ್ಬಿಟ್ಟಿದ್ದೀನಿ, ನಿಧಾನಕ್ಕೆ ಏರ್ಕೊಂಡು ಹೋಗಪ್ಪ ಅಂತ. ಆಲ್ಮೋಸ್ಟ್ ತ್ರಿಬಲ್ ಹಾಕೊಂಡು ಹೋಗ್ತಾ ಇದ್ದೀವಿ ನೋಡಿ, ತ್ರಿಬಲಲ್ಲೂ ಎಳಿತಾ ಐತೆ. ಇನ್ನೂ ಎಕ್ಸ್ಟ್ರಾ ಕೊಟ್ಟರೆ ಫಾಸ್ಟಾಗಿ ಹೋಗುತ್ತೆ, ಆದರೆ ಸೌಂಡು ಬರ್ರೋ ಅಂದ್ಬಿಡುತ್ತೆ. ಯಾರು ಹೇಳ್ದಂಗೆ ನಾವು ಹೇಳಿದ್ರೆ ದಬಾಕೋತೀವಿ, ನಾವು ನಿಧಾನಕ್ಕೆ ಎಳಿಬೇಕು. ಸ್ಪೆಂಡರು ಬಡ್ಕೋತಾ ಐತೆ, ಬಿಡ್ರೋ ನನ್ನ ಆಯ್ತಾ ಇಲ್ಲ ಅಂತ, ಆದರೂ ನಾವು ಬಿಡ್ತಾ ಇಲ್ಲ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಅಯ್ಯಪ್ಪ, ಫ್ರಂಟ್ ವೀಲ್ ಎದೊಳ್ತಾ ಇದೆ. ಗೂಬೆ ಫ್ರೆಂಡ್ಸ್, ಅಪರೂಪಕ್ಕೆ ಸಿಕ್ಕ ಗೂಬೆ. ಐ ಆರೋಟಾಯ್ತು ಗೂಬೆ ಇರ್ಲಿ.
ಈಗ ಹೊಂಟೋಯ್ತು.
ಈಗ ಗಾಡಿ ಹೆಂಗ್ರಪ್ಪ ಮೂವ್ ಮಾಡ್ಲಿ, ನಿಲ್ಸ್ಬಿಟ್ಟೆ ಅಪ್ಪಲ್ಲಿ.
ಬರೀ ಡೌಗಳು, ಬರೀ ಡೌ.
ಏನು
ಯಾರ ಹಾಗೆ ಹಾಕಿ
ಲೇ ಹಾರಲ್ತು ಅನ್ಕೊಂಡಿದ್ದೆ ಕಣ್ಲಾ, ಕಣ್ ಕಾಣಿಸ ಅಲ್ಲ. ಇಷ್ಟೊತ್ತಲ್ಲಿ ಗೂಬೆ ಕಣ್ ಕಾಣಿಸಲ್ತು ಅಂತಾರೆ ತಾನೇ.
ನನಗಂತೂ ಈ ಜೀವನವೇ ಬೇಸರವಾಗು.
ಯಾಕ್ರೋ ಬಂದಿದ್ದೀರಿ ಅಂತ.
ಹಾಂ ನೋಡಿ, ಗೂಬೆಗೆ ಬೆಳಗ್ಗೆಲ್ಲಿ ಕಣ್ ಕಾಣಿಸಲ್ಲ ಅಂದರು. ನಾನು ಗಾಡಿ ಸೌಂಡ್ ಆಫ್ ಮಾಡಿದೆ, ಸೌಂಡ್ ಆದ್ರೂ ನಿಚ್ಚಿತ್ತು. ನಾವು ಇಳಕ್ತೀವಿ ಅಂದು ಇವನು ಇಳಗ್ದ ಆರೋಟಾಯ್ತು. ನೋಡ್ರಪ್ಪ, ಬೆಳಗ್ಗೆಲ್ಲಿ ಗೂಬೆಗೆ ಕಣ್ ಕಾಣಿಸುತ್ತೆ, ಯಾರು ಮೋಸ ಹೋಗ್ಬೇಡಿ. ಗೂಬೆನೇ ತಾನೇ ಅದು.
ಹಾ, ಆ ಕಡೆ ಕಡೆ ತುಂಬಿದ್ದು.
ಗೂಬೆ ದರ್ಶನ ನಮ್ಮ ಗುಂಡನಿಂದ. ಈ ಗೂಬೆ ಸೈಲೆಂಟಾಗಿ ಹಾರುತ್ತೆ.
ಅದೇನೆ ಗೂಬೆನೆ.
ಈಗ ಒಂದು ಒಂಟಿ ಸಲ್ಗ ಬಂದು ನಮ್ಮ ಮುಂದೆ ನಿಂತ್ಕೋಬೇಕು. ಆಹಾ, ಸ್ವಲ್ಪ ಕತ್ತು ಆ ಕಡೆ ತಿರ್ಗಿಸಿದ್ರೆ ಸಾಕು, ಪಾತಾಳಕ್ಕೆ ಹೋಗ್ತೀವಿ. ಅಲ್ಲಿ ಯಾವುದೋ ಕೆರೆ. ಯಾರಿಗೆ ಫೋನ್ ಮಾಡ್ತಾ ಇದೆಯೋ? ಎಂತ ಎಂತ ರೋಡ್ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ನೋಡಿದ್ರೆ ಹಿಂಗೆ ಹೊಡೆಯುತ್ತೆ.
ಸ್ವಲ್ಪ ಮಿಸ್ಟೇಕ್ ಆಯ್ತಾ ಅಷ್ಟೇ, ದಾರಿ ಈ ಕಡೆ ಇದೆ ನೋಡಿ. ಈಗ ಜೈ ಆಂಜನೇಯ ಬಂದ ತಕ್ಷಣನೇ ನಮಗೆ ಆಂಜನೇಯನ ಮೂರ್ತಿ ಕಾಣಿಸ್ತಾ ಇದೆ. ಸೊ ಹಂಗೇ ಹೊಟ್ಟೋದ್ರೆ ಏನೂ ಇಲ್ಲ ಫ್ರೆಂಡ್ಸ್, ಆಳನೇ ಇಲ್ಲ. ತುಂಬ ನೀರೇನು ಕಮ್ಮಿ ಆಗೋಗಿದೆ. ಮೊದಲು ಇಷ್ಟು ನೀರು ಜಾಸ್ತಿ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗೋಗಿದೆ. ಗಾಡಿನ ನಳ್ಳಲ್ಲಿ ಪಾರ್ಕ್ ಮಾಡೋಣ. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹೊಸದುರ್ಗ ಬೆಟ್ಟಕ್ಕೆ ಸ್ವಾಗತ ಸುಸ್ವಾಗತ. ಇಲ್ಲಿಂದ ನಾವು ಅಲ್ಲಿ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿ ಆ ತುದಿಗೆ ತಲುಪಬೇಕು. ಬನ್ನಿ, ಅಲ್ಲಿ ಹೋಗ್ತಾ ಸಿಗೋಣ. ಸೊ ಫೈನಲಿ ಈಗ ದೇವಸ್ಥಾನದ ಹತ್ರ ಬಂದಾಯಿತು ನೋಡಿ. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಬೈಕ್ನ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಬಂದರೆ ಇಡೀ ಫುಲ್ಲು ದೇವಸ್ಥಾನದಲ್ಲಿ ಒಬ್ಬರು ಇಲ್ಲ ನೋಡಿ. ಇಲ್ಲಿ ಫಸ್ಟು ಬಂದರೆ ನಮಗೆ ಇಲ್ಲಿ ಪರವಾಗಿರ ಮಾಡ್ತಾರೆ ಅವಾಗವಾಗ. ಬಂದು ಇಲ್ಲಿ ಒಳಗಡೆ ದೇವ್ರನ್ನ ನೋಡಿ. ಸೊ ಈಗ ದೇವ್ರನ್ನ ನೋಡಾಯ್ತು. ಈಗ ಇಲ್ಲಿಂದ ನಮ್ಮ ಸಲಿ ಜರ್ನಿನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಈಗ ನಮಗೆ ಮೊದಲು ಎಂಟ್ರೆನ್ಸ್ ಬಂದ ತಕ್ಷಣವೇ ನೋಡಿ ಈ ಥರ ನಮ್ಮ ಆಂಜನೇಯನ ವಿಗ್ರಹ ಕಾಣಿಸುತ್ತೆ. ಅಲ್ಲಿ ಮೇಲೆ ಹತ್ತಿ ನಾವು ಒಂದು ಕೈ ಮುಕ್ಕೊಂಡು ಬರೋಣ. ನಮ್ಮ ಹುಡುಗರು ಹಾಗೆ ಮೇಲೆ ಹತ್ಬಿಟ್ಟವ್ರೆ. ಮೊದಲು ಈ ಫೆಸಿಲಿಟಿ ಇರಲಿಲ್ಲ, ಇಲ್ಲಿಂದನೇ ಕೈ ಮುಕ್ಕೊಂಡು ಹೋಗ್ಬೇಕಾಯ್ತು. ಈಗ ಕಂಬಿ ಗಿಂಬಿ ಎಲ್ಲ ಹಾಕ್ಬಿಟ್ಟವ್ರೆ. ಬನ್ನಿ ಹತ್ಬಿಟ್ಟು ಸಿಗೋಣ. ಲೋ ಬಿಗಿ ಅದೇ ತಾನೇ ಗೈಸ್, ನಮ್ಗೆ ಹೈಟ್ ಅಂದರೆ ಸ್ವಲ್ಪ ಭಯ ಜಾಸ್ತಿ, ಅದಕ್ಕೋಸ್ಕರ. ಓ ಏನೋ ವೈರ್ ಗೀರ್ ಕರೆಂಟ್ ಎಲ್ಲ ಅದೇ. ಸೊ ಅಲ್ಲಿ ದನ ಬರ್ತೈತೆ, ದನಿಗೆ ಇಷ್ಟು ಹೆದರ್ಕೊಬಿಟ್ರೆ. ಜೈ ಶ್ರೀರಾಮ್, ಭಯ ಆಯ್ತದೆ. ಸೊ ಹತ್ವಾಗ ಹತ್ಬಿಡ್ಬೋದು. ಸೊ ನೋಡಿ ಅಲ್ಲಿ ಬೆಟ್ಟ, ಅಲ್ಲೋಗಿ ಅಲ್ಲೋಗಿ ಅಲ್ಲಿ ಹತ್ತಬೇಕು ನಾವು, ಅಷ್ಟು ದೂರದಲ್ಲಿದೆ. ಬನ್ನಿ ಫಸ್ಟು.
ಸೊ ಈಗ ಆಂಜನೇಯನ ದರ್ಶನ ಆಯಿತು. ಬನ್ನಿ, ಮೇಲಿರುವಂತಹ ದೇವಸ್ಥಾನದ ಹತ್ರ ಹೋಗಿ ಸಿಗೋಣ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.